ಆಗಸ್ಟ್ ಇಪ್ಪತ್ತೊಂದರಂದು ಯಲ್ಲಾಪುರ ಪಟ್ಟಣ ಪಂಚಾಯತ್ನಲ್ಲಿ ಅಧ್ಯಕ್ಷ ಉಪಾಧ್ಯಕ್ಷರ ಆಯ್ಕೆ, ಬಿಜೆಪಿಯಿಂದ ಚುನಾವಣೆ ಬಹಿಷ್ಕಾರ. ಪಟ್ಟಣದಲ್ಲಿ ಬಿಜೆಪಿ ಮಂಡಲಾಧ್ಯಕ್ಷ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಆಗಸ್ಟ್ ಇಪ್ಪತ್ತೊಂದರಂದು ನಡೆಯಲಿರುವ ಪಟ್ಟಣ ಪಂಚಾಯತ್ ಅಧ್ಯಕ್ಷ ಉಪಾಧ್ಯಕ್ಷ ಸ್ಥಾನಕ್ಕೆ ನಮ್ಮ ಪಕ್ಷದ ವತಿಯಿಂದ ಬಹಿಷ್ಕಾರ ಹಾಕಿದ್ದೇವೆ ಎಂದು ಹೇಳಿದರು. ಉಪಾಧ್ಯಕ್ಷ ಸ್ಥಾನದ ಆಕಾಂಕ್ಷಿಯಾಗಿದ್ದ ನಮ್ಮ ಪಕ್ಷದ ಸೋಮೇಶ್ವರ ನಾಯ್ಕ್ ಅವರ ಮೇಲೆ ರಾಜಕೀಯ ದುರುದ್ದೇಶದಿಂದ ಚುನಾವಣೆಯ ಸನಿಹದಲ್ಲಿ ಸುಮೋಟೋ ಪ್ರಕರಣ ದಾಖಲಾಗಿರುವುದು ಹಲವು ಸಂಶಯಗಳಿಗೆ ಎಡೆ ಮಾಡಿಕೊಟ್ಟಿದೆ. ಏಕಾಏಕಿ ಸೋಮೇಶ್ವರ ನಾಯ್ಕ್ ಅವರ ವಾಟ್ಸಪ್ ಸ್ಟೇಟಸ್ನಲ್ಲಿ ಶಾಸಕರ ಕುರಿತಾಗಿ ಹಾಕಲಾದ ಹೇಳಿಕೆಯ ವಿರುದ್ಧ ಘಟನೆ ನಡೆದು ಕೆಲ ದಿನಗಳ ನಂತರ ಪ್ರಕರಣ ದಾಖಲಿಸಿದ್ದು, ನಮ್ಮ ಸದಸ್ಯರನ್ನು ಹಾಗೂ ನಮಗೆ ಬೆಂಬಲಿಸುವ ಸದಸ್ಯರನ್ನು ಬೆದರಿಸುವ ತಂತ್ರ ಇದಾಗಿದ್ದು ಎನ್ನುವ ಶಂಕೆ ವ್ಯಕ್ತವಾಗಿದೆ. ಸೋಮೇಶ್ವರ ನಾಯ್ಕ್ ಬಂಧನದ ಭಯದಿಂದ ನಾಪತ್ತೆಯಾಗಿದ್ದಾರೋ ಅಥವಾ ಅವರನ್ನು ಅಪಹರಿಸಲಾಗಿದೆಯೋ ಎಂದು ತಿಳಿಯುತ್ತಿಲ್ಲ. ಚುನಾವಣೆಯ ಈ ಕಾಲಕ್ಕೆ ಈ ತರಹ ಅಧಿಕಾರ ದುರುಪಯೋಗ ನೀತಿ ಮತ್ತು ಭಯ ಹುಟ್ಟಿಸುವ ಪರಿಸ್ಥಿತಿ ನಿರ್ಮಿಸಿದ್ದು ನಮಗೆ ನೋವಾಗಿದೆ. ಬಿಜೆಪಿಯಿಂದ ಆಯ್ಕೆಯಾದ ಸದಸ್ಯರುಗಳು ಚುನಾವಣೆಯನ್ನು ಬಹಿಷ್ಕರಿಸುತ್ತೇವೆ ಎಂದು ತಿಳಿಸಿದ್ದಾರೆ ಎಂದರು. ಈ ಸಂದರ್ಭದಲ್ಲಿ ಬಿಜೆಪಿ ಮುಖಂಡ ರಾಮು ನಾಯ್ಕ್, ನಿಕಟಪೂರ್ವ ಮಂಡಲಾಧ್ಯಕ್ಷ ಗೋಪಾಲಕೃಷ್ಣ ಗಾಂವ್ಕರ್, ಪಕ್ಷದ ಹಿರಿಯರಾದ ಉಮೇಶ್ ಭಾಗವತ್, ಪಟ್ಟಣ ಪಂಚಾಯಿತಿ ಸದಸ್ಯರಾದ ಶ್ಯಾಮಲಿ ಪಾಟನ್ಕರ್, ಆದಿತ್ಯ ಗುಡಿಗಾರ್, ಕಲ್ಪನಾ ನಾಯ್ಕ್, ಪ್ರಮುಖರಾದ ಗಣಪತಿ ಮುದ್ದೇಪಾಳ್, ಪ್ರದೀಪ್ ಯಲ್ಲಾಪುರ್ಕರ್, ವಿಜಯ್ ಆಚಾರಿ ಇದ್ದರು.
ನಾಳೆ ನಿಗದಿಯಾಗಿದೆ. ನಾವು ನಮ್ಮ ಪಕ್ಷದ ಅಭ್ಯರ್ಥಿಯಾಗಿ ಪಟ್ಟಣ ಪಂಚಾಯತ್ ಅಧ್ಯಕ್ಷ ಸ್ಥಾನಕ್ಕೆ ಕಲ್ಪನಾ ನಾಯ್ಕ್ ಹಾಗೆ ಪಟ್ಟಣ ಪಂಚಾಯತ್ ಉಪಾಧ್ಯಕ್ಷ ಸ್ಥಾನಕ್ಕೆ ಸೋಮೇಶ್ವರ್ ನಾಯ್ಕರವರನ್ನು ನಾವು ತೀರ್ಮಾನಿಸಿ, ಇದರ ಬೆನ್ನಲ್ಲೇ ನಮಗೆಲ್ಲರಿಗೂ ಸಹಿತ ಆಶ್ಚರ್ಯ ಮತ್ತು ಪಕ್ಷದ ಎಲ್ಲ ಪದಾಧಿಕಾರಿಗಳಿಗೆ ಆಘಾತ ಉಂಟಾಗಿರ್ತಕ್ಕಂಥದ್ದು, ಪಟ್ಟಣ ಪಂಚಾಯಿತಿಯ ಉಪಾಧ್ಯಕ್ಷ ಸ್ಥಾನಕ್ಕೆ ನಾವು ಏನು ಆಯ್ಕೆ ಮಾಡಿದ್ವಿ ಸೋಮೇಶ್ವರ್ ನಾಯ್ಕ್ ಅವ್ರ ಮೇಲೆ ನಿನ್ನೆ ರಾತ್ರಿ ಒಂದು F I R suo motu case ದಾಖಲೆ ಆಗಿರ್ತಕ್ಕಂಥದ್ದು ನಮಗೆ ಇವತ್ತು ಮಧ್ಯಾಹ್ನ ಒಂದು ಗಂಟೆ ಹೊತ್ತಿಗೆ ಗೊತ್ತಾಯಿತು. ಇತ್ತು. ಈ ಬಾರಿ ಪಟ್ಟಣ ಪಂಚಾಯತ್ನಲ್ಲಿ ನಮಗೆಲ್ಲರೂ ಸಹಿತ ಬೆಂಬಲವನ್ನು ನೀಡ್ತಾರೆ ಅಂತಕ್ಕಂಥ ವಿಶ್ವಾಸ ಇತ್ತು. ಸೋಮೇಶ್ವರ್ ನಾಯ್ಕರವರನ್ನು ನಿಲ್ಲಿಸಿದ್ರು. ಆದರೆ ಎಲ್ಲೋ ಒಂದು ಕಡೆ ಕಾರ್ಯಕರ್ತರಿಗೆ ಹೆದರಿಸ್ತಕ್ಕಂಥ ಮಾನಸಿಕತೆಯನ್ನು ನಮ್ಮ ಬಿ ಜೆ ಪಿನ ಗೆದ್ದಂಥ ಶಾಸಕರು ಮಾಡ್ತಾ ಇರ್ತಕ್ಕಂಥದ್ದು ಈ ಕ್ಷೇತ್ರದ ದುರ್ದೈವ. ಕಾರಣ ಏನಂತಂದರೆ, ನಾವು ಆರಿಸಿರ್ತಕ್ಕಂಥ ಉಪಾಧ್ಯಕ್ಷನ ಮೇಲೆ ಸುಮೋಟೋ ಕೇಸನ್ನು ನಾವು ಶಾಸಕರಿಗೆ ವಿಪ್ ಜಾರಿ ಮಾಡಿದ ಮೇಲೆ ಇವರು ಸುಮೋಟೋ ಕೇಸನ್ನು ದಾಖಲಿಸಿದ್ದಾರೆ. ಇದೇ ಸುಮೋಟೋ ಕೇಸನ್ನು ಒಂದು ವೇಳೆ ನಾವೇ ನೋಡಲಿಲ್ಲ, ಸ್ಟೇಟಸ್ ಎರಡು ಮೂರು ದಿನದ ಹಿಂದೋ ಐದು ದಿನದ ಹಿಂದೋ ಅವನು ಸ್ಟೇಟಸ್ನಲ್ಲಿ ಹಾಕಿದ್ದಿದ್ರೆ ಆ ಸಂದರ್ಭದಲ್ಲಿ ಮಾಡ್ಬೋದು. ಇದು ಚುನಾವಣೆಯ ನಮ್ಮ ತಂತ್ರವನ್ನು ಎಲ್ಲೋ ಒಂದು ಕಡೆ ಅವರು ವಿಫಲಗೊಳಿಸಲಿಕ್ಕೆ ಕಾರ್ಯೋನ್ಮುಖರಾಗಿ ಈ ಅಧಿಕಾರವನ್ನು ದುರ್ಬಳಕೆ ಮಾಡಿದ್ದಾರೆ ಇರತಕ್ಕಂಥ. ನಾಳೆ ನಡೀತಕ್ಕಂಥ ಪಟ್ಟಣ ಪಂಚಾಯತ್ ಚುನಾವಣೆ ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆಯನ್ನು ನಾವು ಪಕ್ಷದ ವತಿಯಿಂದ ಬಹಿಷ್ಕಾರ ಮಾಡ್ತೇವೆ.